ಮಂಡ್ಯದ ವಿವೇಕಾನಂದ ನಗರದಲ್ಲಿ ನೂತನ ಕಾರ್ಮಿಕ ಭವನ ಉದ್ಘಾಟನೆ ಮಂಡ್ಯದ ವಿವೇಕಾನಂದ ನಗರದಲ್ಲಿ ಕಾರ್ಮಿಕ ಇಲಾಖೆ ಮತ್ತು ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ನೂತನ ಕಾರ್ಮಿಕ ಭವನ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು ನೂತನ ಕಟ್ಟಡವನ್ನು ಕರ್ನಾಟಕ ಸರ್ಕಾರ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಸ್ವಾಮಿ ಅವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿ ಅವರು ವಹಿಸಿದರು ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿ ಡಾ ಕುಮಾರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ವಾರದಂಡಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಂದಿನಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂ ವಿ ಮೂಡ ಅಧ್ಯಕ್ಷರಾದ ನಯೀಂ ಮೈಸೂಗರ ಅಧ್ಯಕ್ಷರಾದ ಸಿಡಿ ಗಂಗಾಧರ್ ರವಿಕುಮಾರ್ ಎಸ್ ಬಿ ಸೇರಿದಂತೆ ಇತರರು ಹಾಜರಿದ್ದರು ಮಲ್ಲಿಕಾರ್ಜುನ ಬಾಳದಂಡ ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತಿ ವತಿಯಿಂದ ಈ ಒಂದು ಮೂರುವರೆ ಕೋಟಿ ವೆಚ್ಚದಲ್ಲಿ ಈ ಒಂದು ಕಟ್ಟಡವನ್ನ ಗೃತಗಾತನ ಬಹಳ ಸಂತೋಷವಾಗಿ ನಾನು ನಮ್ಮ ಶಾಸಕರು ನಗರಸಭಾ ಅಧ್ಯಕ್ಷರು ನಮ್ಮ ಗೌರವರು ಡಿ ಸಿ ಅವರು ಸಿಇಒ ಅವರು ಎಸ್ ಪಿ ಅವರು ತಮ್ಮೆಲ್ಲರ ಕಾರ್ಮಿಕ ಸಂಘಟನೆ ಮತ್ತು ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಇವತ್ತು ಬಹಳ ಸಂತೋಷವಾಗಿ ಮಾಡಿದ್ವಿ ಕಾರ್ಮಿಕ ಇಲಾಖೆಯಿಂದ ಅನೇಕರಿಗೆ ಏನೆಲ್ಲ ಸರ್ಕಾರದ ಸೌಲಭ್ಯ ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಇನ್ನೂ ನೀವು ಪೂರ್ಣ ಪ್ರಮಾಣದಲ್ಲಿ ಪಡ್ಕೊಳ್ಳುತ್ತಾ ನಮ್ಮ ಕುಮಾರಿ ಅವರು ಹೇಳ್ತಿದ್ರು ನಮ್ಮ ನಾಗಣ್ಣು ಇಲ್ಲವರು ಹೋರಾಟಕ್ಕೆ ಅವರ ಸದಾ ನಿಮ್ಮೆಲ್ಲರ ಪರವಾಗಿ ಕಾರ್ಮಿಕರ ಪರವಾಗಿ ಸರ್ಕಾರದ ಮುಂದೆ ಅನೇಕ ಬೇಡಿಕೆಗಳನ್ನ ಸಲ್ಲಿಸ್ತಕ್ಕಂಥದ್ದು ನಿರಂತರವಾಗಿ ಮಾಡ್ತಾರೆ ಆದ್ರೆ ಈ ಸೌಲಭ್ಯವನ್ನ ಉಪಯೋಗಿಸ್ಕೊಳ್ಳಂಥದ್ರಲ್ಲಿ ಮುಂದಾಗಬೇಕು ಅನ್ನೋದು ನನ್ನ ನಿಮ್ಮೆಲ್ಲರಿಗೂ ವಿನಂತಿ ಸಾಕಷ್ಟು ಅವಕಾಶಗಳಿದೆ ಸಾಕಷ್ಟು ಅನುಕೂಲವನ್ನ ಸರ್ಕಾರ ಮಾಡಲಿಕ್ಕೆ ತಯಾರಿದೆ ನಮ್ಮ ಸರ್ಕಾರ ರೈತರಿಗೆ ಮಹಿಳೆಯರಿಗಿರ್ಬೋದು ಕಾರ್ಮಿಕರಿಗಿರ್ಬೋದು ಯುವಕರಿಗಿರ್ಬೋದು ಎಲ್ಲ ವಿಚಾರದಲ್ಲೂ ನಮ್ಮ ಕಾರ್ಯಕ್ರಮಗಳು ಮೊದಲನೇ ಆದ್ಯತೆ ನಿಮ್ಮ ಪರವಾಗಿ ಚರ್ಚೆ ರಾಜಕೀಯವಾಗಿ ಸೌರ ಮಾಡಬಹುದು ಟೀಕೆ ಟಿಪ್ಪಣಿಗಳು ನಿರಂತರವಾಗಿರುತ್ತೆ ಮಹಾತ್ಮ ಗಾಂಧಿನೇ ಬಿಡದಿರ್ತಕ್ಕಂಥ ಈ ದೇಶದ ಅನೇಕರು ಇರ್ತಕ್ಕಂಥ ಈ ದೇಶದಲ್ಲಿ ನಾವು ಟೀಕೆ ಬರಲ್ಲ ಟಿಪ್ನಿ ಬರಲ್ಲ ಮಾತನಾಡಲ್ಲ ಅಂತಲ್ಲ ನೂರ ನೂರು ಒಳ್ಳೆ ಕೆಲಸ ಮಾಡಿದ್ರು ಯಾವ್ದಾದ್ರು ಒಂದು ತಪ್ಪು ಹುಡುಕ್ತಕ್ಕಂಥದ್ದು ಏನು ತುಪ್ಪು ಹುಡುಕಿಲ್ಲ ಒಬ್ಬರು ಅವರೆಲ್ಲ ಇನ್ನೊಬ್ರು ಮಾಡ್ತಿದ್ರು ಅನ್ನೋದು ಇದೆಲ್ಲ ಸಹಜವಾದದ್ದು ಆದರೆ ಕಾರ್ಮಿಕರಿಗೆ ನಾವು ಒಂದು ನಿಮಗೆಲ್ಲರಿಗೂ ವಿನಂತಿ ಮಾಡ್ತಕ್ಕಂಥದ್ದು ಸರ್ಕಾರದ ಸೌಲಭ್ಯ ಏನಿದೆ ಅದನ್ನ ನೀವು ಪೂರ್ಣ ಪ್ರಮಾಣದಲ್ಲಿ ಮಾಹಿತಿಯನ್ನು ತಕೊಂಡು ಪ್ರತಿ ಮನೆಗೆ ತಲುಪುವಂಥ ಕೆಲಸವನ್ನ ನೀವೆಲ್ರು ಮಾಡಬೇಕು ಮುಖಂಡರುಗಳಿರ್ಬೋದು ಇಲಾಖೆ ಅಧಿಕಾರಿಗಳಿರ್ಬೋದು ಎಲ್ಲರೂ ಸಹ ಆ ಕೆಲಸವನ್ನು ಮಾಡಬೇಕು ಆವಾಗ ಕನಿಷ್ಠ ಪ್ರಮಾಣದಲ್ಲಿ ಕಾರ್ಮಿಕರು ಒಂದು ದೀವನದ ಊಟದ ಮತ್ತು ಅವರ ಸಂಸಾರದ ನಿರ್ವಹಣೆಗೆ ತೊಂದರೆ ಇಲ್ಲದಾಗೆ ಇವತ್ತು ಸರ್ಕಾರ ಅನೇಕ ರೀತಿ ಈಗ ಕೊಡ್ತಾ ಇರತಕ್ಕಂಥ ಇದು ಗ್ಯಾರಂಟಿಗಳಿರ್ಬೋದು ಇವತ್ತು ಎಲ್ಲೇ ನೀವು ಪ್ರಯಾಣ ಮಾಡ್ತೀವಿ ಅಂದರೆ ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೇ ನೀವು ಕರ್ನಾಟಕದ ಉದ್ಯಕ್ಕೂ ಹೋಗಿ ಬರ್ತಕ್ಕಂಥದ್ದು ಇರ್ಬೋದು ಆ ದೇವಸ್ಥಾನಕ್ಕಿರ್ಬೋದು ಮದುವೆಗಿರ್ಬೋದು ಸಂಬಂಧಿಕರಿಗೂ ಇರ್ಬೋದು ಇನ್ನೊಂದು ಇರ್ಬೋದು ಇನ್ನೊಂದು ಇರ್ಬೋದು ಇರ್ಬೋದು ಕನಿಷ್ಠ ಊಟ ಮಾಡ್ಲಿಕ್ಕೆ ಹತ್ತು ಕೆ ಜಿ ಅಕ್ಕಿ ಸಿಗುತ್ತೆ ಕರೆಂಟ್ಗೆ ದುಡ್ಡು ಕಡದಲ್ಲೇ ಇರುತ್ತೆ ಖರ್ಚುಗೂ ಎರಡು ಸಾವಿರ ರೂಪಾಯಿ ಸಿಗುತ್ತೆ ಅದಲ್ಲೇ ಕಾರ್ಮಿಕ ಇಲಾಖೆಯಿಂದ ನೀವು ಆಸ್ಪತ್ರೆಗೆ ಹೋದ್ರೆ ಅಥವಾ ಇನ್ಯಾವುದೋ ಸೌಲಭ್ಯ ಸಿಗಬೇಕು ಅಂದರೆ ಇವೆಲ್ಲ ಸಿಗುತ್ತೆ ಇವೆಲ್ಲ ಲೆಕ್ಕ ಮಾಡಿ ನಿಮಗೆಲ್ಲರೂ ಮಾಹಿತಿ ಇದೆ ಪಾಂಪ್ಲೆಟ್ ಮಾಡಿ ಅನ್ಸುತ್ತಿದ್ದಾರೆ ನಮ್ಮ ಇಲಾಖೆ ಅಧಿಕಾರಿಗಳು ಅದನ್ನೆಲ್ಲ ಪಡ್ಕೊಂಡು ಮಾಡಬೇಕು ನಾವು ಮತ್ತೊಂದು ಕಾರ್ಯಕ್ರಮ ನಾನು ಇವತ್ತು ವಿಚಾರ ಹಾಸನ ಜಿಲ್ಲೆಗೆ ಹೋಗಬೇಕಾಗಿದೆ ಶಾಸಕರು ಮಾತನಾಡಲ ಒಬ್ರು ಈ ಕಡೆ ನಿಂತು இருக்கு

ಂತೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ